Agni, forever on fire.
ರೇಷನ್ ಕಾರ್ಡ್ ರದ್ದಾಯಿತು, ರೇಷನ್ ಕಾರ್ಡ್ ರದ್ದಾಯಿತು. ಕರ್ನಾಟಕದಲ್ಲಿ ಸುಮಾರು 14 ಲಕ್ಷ ಕಾರ್ಡ್ಗಳು ರದ್ದಾದವು, ಅನ್ನದ ತಟ್ಟೆ ಕಿತ್ಕೊಂಡ್ಬಿಟ್ರು ಅಂತೆಲ್ಲ ಒಂದು ಆರೋಪ ಬಂತು. ಇದನ್ನು ಕೂಡ ನಾವು ಮಾತಾಡಿದ್ದೀವಿ, ಅನೇಕರನ್ನ ಮಾತನಾಡಿಸಿದ್ದೀವಿ. ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ, ಕೇಂದ್ರದ ಕಥೆನೂ ಚೆಕ್ ಮಾಡಿದಾಗ ಅವರು ಕೂಡ 5.8 ಕೋಟಿ ಕಾರ್ಡ್ಗಳನ್ನು ಕೇಂದ್ರ ಕೂಡ ರದ್ದು ಮಾಡಿದೆ. ಇದರ ಹಿಂದೆ ಇರತಕ್ಕಂಥ ಸತ್ಯ ಏನು? ಕರ್ನಾಟಕದ್ದು ಅಂತ ಬಂದಾಗ ರೇಷನ್ ಕಾರ್ಡ್ ಯಾಕೆ ರದ್ದಾಯಿತು ಅಂತ ನೋಡಿದಾಗ ನಿಮಗೆ ನೆನಪಿರಬೇಕು ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಸರ್ಕಾರಿ ನೌಕರರು ಆದಾಯ ತೆರಿಗೆ ಪಾವತಿ ಮಾಡ್ತಿರ್ತಕ್ಕಂಥವರ ವಿಚಾರ ಒಂದು, ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದಾರೆ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಏನಕ್ಕೆ BPL ಕಾರ್ಡ್ಗಳು ಅಂತ. ಇನ್ನೊಂದು ಏನಾಗಿದೆ ಅಂದರೆ, ಒಂದು ವರ್ಷದ ಹಿಂದೆ ನಿಮಗೆ ನೆನಪಿದ್ದರೆ ಈ ಆಧಾರ್ ಕಾರ್ಡ್ಗೆ ಪ್ಯಾನ್ ಕಾರ್ಡ್ ಲಿಂಕ್ ಆಗಬೇಕು, ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಬೇಕು, ಲಿಂಕ್ ಮಾಡದೇ ಇದ್ದರೆ 1,000 ರೂಪಾಯಿ ಫೈನು, 1,000 ರೂಪಾಯಿ ಫೈನ್ ಅಂಥೇಳಿ ಕೆಲವು ಗಡುವುಗಳನ್ನು ಕೊಡ್ತಾಯಿದ್ರು. ಗಡುವು ಮೀರಿದ ಮೇಲೆ ಒಂದೊಂದು ಸಾವಿರ ರೂಪಾಯಿ ವಸೂಲಿ ಮಾಡಿಕೊಂಡ್ರು, ಫೈನ್ ಅಂತ ವಸೂಲಿ ಮಾಡಿದ್ರು. ಲಿಂಕ್ ಮಾಡಿಲ್ವಲ್ಲ, ನೀವು ಲೇಟ್ ಮಾಡಿದ್ದೀರಿ ಅಂಥೇಳಿ 1,000 ರೂಪಾಯಿ ವಸೂಲಿ ಮಾಡಿಕೊಂಡ್ರು. ಈ 1,000 ರೂಪಾಯಿ ವಸೂಲಿ ಮಾಡಿದ್ದೇನಾಯಿತು, ಎಲ್ಲಿಗೆ ಬಂತದು? ಬ್ಯಾಂಕಿಗೆ ಬಂದಿದ್ದರೆ ಓಕೆ. ಕೆಲವು ನೇರ ನೇರವಾಗಿ IT ಇಲಾಖೆಗೆ ಹೋಗ್ಬಿಟ್ಟಿದೆ. ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ಆ ದುಡ್ಡನ್ನು ಫೈನ್ ಥರ ತೊಗೊಂಡ್ಬಿಟ್ಟಿದ್ದಾರೆ. ಇದು ರಿಫ್ಲೆಕ್ಟ್ ಆಗಬೇಕಾದ್ರೆ, ಇದು ದಂಡದ ಹಣ ಹೋಯಿತು ಅಂತ ರಿಫ್ಲೆಕ್ಟ್ ಆಗಿದ್ದಿದ್ರೆ ಓಕೆ. ಅದು ಏನಾಗಿದೆ ಅಂದರೆ, ಲಿಂಕ್ ಮಾಡುವಂಥ ಭರದಲ್ಲಿ ಇವರು ಆದಾಯ ತೆರಿಗೆ ಪಾವತಿ ಮಾಡಿಬಿಟ್ಟಿದ್ದಾರೆ ಎನ್ನುವ ಲೆಕ್ಕದಲ್ಲಿ ಆ ಒಂದೊಂದು ಸಾವಿರ ರೂಪಾಯಿ ಯಾರ್ಯಾರು ಕಟ್ಟಿದ್ರೋ ಅಲ್ಲ ಆ ಥರ ಎಂಟ್ರಿ ಆಗಿಬಿಟ್ಟಿದೆ. ಎಂಟ್ರಿ ಆದಮೇಲೆ ಡೀಟೇಲ್ಸ್ ತೆಗೆದುಕೊಂಡಾಗ ಇಲ್ಲ, ಇವರು ಆದಾಯ ತೆರಿಗೆ ಪಾವತಿದಾರರು ಅಂತ ಬಂದ್ಬಿಡುತ್ತಲ್ಲ, ಇನ್ಕಮ್ ಟ್ಯಾಕ್ಸ್ ಕಟ್ತಿರೋರಿಗೆ ಏನಕ್ಕೆ ರೇಷನ್ ಕಾರ್ಡ್ ಕೊಡಬೇಕು BPL ಅಂಥೇಳಿ ಆ ಕಾರಣಕ್ಕೆ ಅನೇಕರ ಕಾರ್ಡ್ಗಳು ರದ್ದಾಗಿದೆ. ಬಡವರು ಏನೋ ಪಾಪ ಗೊತ್ತಿಲ್ಲ, ಅವರು Aadhaar card PAN card link ಮಾಡಲಿಲ್ಲ, ಆಯಿತು, ಕೊನೆಗೆ ಮಾಡಿದ್ರು, ದಂಡನೂ ಕಟ್ಟಿಸ್ಕೊಂಡ್ರು. ಬ್ಯಾಂಕ್ ಅಲ್ವಾ, ಲಿಂಕ್ ಆಗಿರುತ್ತಲ್ವ, ದಂಡನೂ ಕಟ್ಟಿಬಿಟ್ರು ಅಂತ ಅಂದ್ಕೊಳ್ಳಿ. ದಂಡ ಕಟ್ಟಿದ ಮೇಲೆ ಬ್ಯಾಂಕ್ ಅಕೌಂಟಲ್ಲಿ ಇದ್ದಿದ್ರು ಓಕೆ ಆಯ್ತಲ್ಲ, ಅಲ್ಲಿಂದ ಅಲ್ಲಿಗೂ ರವಾನೆ ಆಗಿದ್ದರೆ ಅದು ಬೇರೆ ಕಥೆ. ನೇರ ನೇರವಾಗಿ ಆದಾಯ ತೆರಿಗೆಲ್ಲ ರಿಫ್ಲೆಕ್ಟ್ ಆಗಿಬಿಟ್ರದು. ಬಡವರಿಗೆ ಈ ಒಂದು ಶ್ರೀಮಂತನ ಪಟ್ಟ ಈ ದಂಡ ಕಟ್ಟಿದ್ಮೇಲೆ ಬಂದುಬಿಡ್ತು, ಇವರೆಲ್ಲ ಇನ್ಕಮ್ ಟ್ಯಾಕ್ಸ್ ಕಟ್ತಿರೋರು ಅಂತ ಹೇಳಿ. ಆ ಕಾರಣಕ್ಕೆ ಏನಾಯಿತು, ಅದು ಯಾವಾಗ ಅದೆಲ್ಲವೂ ಕೂಡ details income tax department department ಅಂತ ಬಂದುಬಿಡ್ತಲ್ಲ, ಬಂದ ಮೇಲೆ ಏನಾಯಿತು, ಈ ಒಂದು ಟೈಮ್ನಲ್ಲಿ ಎಡವಟ್ಟು ನಡೆದು ಹೋಯಿತು. ಈ ಗವರ್ನೆನ್ಸ್ ಎಡವಟ್ಟಾಯ್ತಿಲ್ಲಿ. ಆ ಕಾರಣಕ್ಕೆ ಬಡವರ ಅನ್ನಕ್ಕೆ ಕಲ್ಲು ಬಿತ್ತು. ರೇಷನ್ ಕಾರ್ಡ್ಗೆ ಇದೇ ಆಧಾರ್ ದಂಡ, ಆಧಾರ್ ಲಿಂಕ್ ಮಾಡಲಿಲ್ಲ ಪ್ಯಾನ್ ಕಾರ್ಡ್ಗೆ ಅನ್ನೋ ವಿಚಾರ ಇತ್ತಲ್ಲ, ಈ ಫೈನ್ ಕಟ್ಟಿದ್ರಲ್ಲ ಇವರು, ಇದೇ ಮುಳುವಾಗ್ಬಿಡ್ತು. ಆಧಾರ್ ಪ್ಯಾನ್ ಜೋಡಣೆ ವಿಳಂಬದಿಂದಾನೇ ಈ ಸಮಸ್ಯೆ ಆಗಿದೆ. 1,000 ರೂಪಾಯಿ ಕೂಡ ಕಿತ್ಕೊಳ್ತು ಫೈನು, ಇವರು ಸರಿಯಾಗಿ ಜೋಡಣೆ ಮಾಡಿಲ್ಲ ಅಂಥೇಳಿ. ರೇಷನ್ ಕಾರ್ಡ್ ಕೂಡ ಹೋಯಿತು. ಬಡವರು ಕಟ್ಟಿದ್ದ ದಂಡದ ದುಡ್ಡು ಆದಾಯ ತೆರಿಗೆ ಇಲಾಖೆಗೆ ಜಮಾ ಆಗಿಬಿಟ್ಟಿದೆ. IT ಇಲಾಖೆಯಲ್ಲಿ ದಾಖಲಾಗಿದ್ದು ಆದಾಯ ತೆರಿಗೆ ಪಾವತಿದಾರರ ಪಟ್ಟ ಅಂತ ರಿಜಿಸ್ಟರ್ ಆಗಿಬಿಡ್ತು. ಆದಾಯ ತೆರಿಗೆ ಪಾವತಿದಾರರ ಪಟ್ಟ ಅಂತ ಬಂತಲ್ಲ, ರೇಷನ್ ಕಾರ್ಡ್ಗಳು ಕೈ ತಪ್ಪಿ ಹೋಗ್ಬಿಡುತ್ತೆ. ಆಹಾರ ಇಲಾಖೆಯ ಪ್ರಕಾರ ರಾಜ್ಯದಲ್ಲಿ 1,06,152 IT ಪಾವತಿದಾರರು. ಇವರಲ್ಲಿ 60,000ಕ್ಕಿಂತ ಹೆಚ್ಚಿನ ಮಂದಿ ನಿಜವಾದ IT ಪಾವತಿದಾರರೇ ಅಲ್ಲ. 60,000 ಜನ ಗೊತ್ತೇ ಇಲ್ಲ, ಅವ್ರಿಗೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅನ್ನೋದೇ ಗೊತ್ತಿದೆಯೋ ಗೊತ್ತಿಲ್ಲೋ ಅದು ಗೊತ್ತಿಲ್ಲ. ಅಂಥವ್ರ ಹೆಸರು ಕೂಡ ಅಲ್ಲಿ ಬಂದುಬಿಟ್ಟಿದೆ. ಕಾರಣ ಏನಂದರೆ ಇವರು ಆಧಾರನ ಮತ್ತು ಪ್ಯಾನನ್ನ ಜೋಡಣೆ ಮಾಡುವ ಸಂದರ್ಭದಲ್ಲಿ ಲೇಟ್ ಮಾಡಿದ್ರು ಅಂತ ದಂಡ ಕಟ್ಟಿದ್ರಲ್ಲ, ಆ ದಂಡದ ಹಣ ಅಲ್ಲಿ ಹೋಗಿತ್ತು. ಇದು ತಂತ್ರಾಂಶದ ಲೋಪ, ಸಾಫ್ಟ್ವೇರ್ನ ಲೋಪ ಇದು. ಈ ಗವರ್ನೆನ್ಸ್ ಕುಟುಂಬ ತಂತ್ರಾಂಶ ಸರಿಯಾಗಿ ಇವ್ರನ್ನ ಗುರುತಿಸಿಲ್ಲ. ಸರಿಯಾಗಿ ಗುರುತಿಸಿದ್ದಿದ್ರೆ ದಂಡ ಕಟ್ಟದವರು IT ಪಾವತಿದಾರರು ಆಗ್ತಾ ಇರಲಿಲ್ಲ. ಕಂದಾಯ ಅಧಿಕಾರಿಗಳ ಕಣ್ತಪ್ಪಿನಿಂದಾನೂ ಕೂಡ ಬಡವರಿಗೆ ಈ ಸಂಕಷ್ಟ ಎದುರಾಗಿದೆ. ಆದಾಯ ಪ್ರಮಾಣ ಪತ್ರ ನೀಡುವಾಗ ತಪ್ಪೆಸಗಿದ್ರೆ ರೇಷನ್ ಕಾರ್ಡ್ ಖೋತಾಯಿತು. ಆದಾಯ ಬರೀಬೇಕಾ, ಇನ್ನೊಂದು ಕಡೆ ಇನ್ನೊಂದು ಎಡವಟ್ಟಾಗಿದೆ. ಆದಾಯ ಬರೀಬೇಕಾದರೂ ಕೂಡ ಒಂದೊಂದು ಸೊನ್ನೆ ಹೆಚ್ಚುವರಿ ಸೇರಿಸ್ಬಿಟ್ಟಿದ್ದಾರೆ. 12,000 ಜಾಗದಲ್ಲಿ 1,20,000 ಮಾಡಿದ್ದಾರೆ. 3,600 ರೂಪಾಯಿ ಜಾಗದಲ್ಲಿ 36,000 ರೂಪಾಯಿ ಮಾಡಿದ್ದಾರೆ. 36,000 ರೂಪಾಯಿ ಜಾಗದಲ್ಲಿ 3,60,000 ಮಾಡಿದ್ದಾರೆ. ಒಂದೊಂದು ಸೊನ್ನೆ ಸರ್ಟಿಫಿಕೇಟ್ ಎಲ್ಲ ಕೊಡ್ತಾರಲ್ಲ ಇವರಿಗೆ, ಆದಾಯ ತೆರಿಗೆದೊಂದು ಪ್ರಮಾಣ ಪತ್ರ ಕೊಡಿ, ಅದೊಂದು ಬೇಕು ಅವ್ರಿಗೆ, ಆದಾಯ ಪತ್ರ ಕೊಡಿ ಇವರಿಗೆ, ಇನ್ಕಮ್ ಟ್ಯಾಕ್ಸ್ ಸರ್ಟಿಫಿಕೇಟ್ ಕೊಡಿ, ಇನ್ಕಮ್ ಸರ್ಟಿಫಿಕೇಟ್ ಕೊಡಿ, ಇದೆಲ್ಲ ಬಂದಾಗ ಇನ್ಕಮ್ ಸರ್ಟಿಫಿಕೇಟ್ ಕೊಡಬೇಕಾದ್ರೆ 12,000 ಜಾಗ ಹೋಗಿ ಅದರಲ್ಲಿ 1,20,000 ಬರೆದಿದ್ದಾರೆ. ಈ ಗವರ್ನೆನ್ಸ್ನ ಗ್ರಾಮ ಲೆಕ್ಕಾಧಿಕಾರಿಗಳು, ಕಂದಾಯ ನಿರೀಕ್ಷಕರು ಕೊಟ್ಟಿರ್ತಕ್ಕಂಥ ಆದಾಯ ಪ್ರಮಾಣ ಪತ್ರದಲ್ಲಿ ವ್ಯಾಪಕ ಲೋಪ ಆಗಿದೆ. 1,20,000, 12,000 ಬರೆಯೋ ಜಾಗದಲ್ಲಿ, 36,000 ಬರೆಯೋ ಜಾಗದಲ್ಲಿ 3,60,000 ಅಂತ ಹೇಳಿ ಇವರು ಬರೆದು ಬಿಟ್ಟಿದ್ದಾರೆ. ಈ ಎಡವಟ್ಟುಗಳು ಸಾಲು ಸಾಲಾಗಿ ಹೋಗಿ ಬಡವರ ಅನ್ನಕ್ಕೆ ಕಲ್ಲು ಬಿತ್ತು. ಆಧಾರ್ ಪ್ಯಾನ್ ಜೋಡಣೆಗೆ 2020ರವರೆಗೂ ಅವಕಾಶ ಇತ್ತು. ನಂತರ ವಿಳಂಬ ಜೋಡಣೆಗೆ 1,000 ದಂಡ ಹಾಕಿತ್ತು. ಕೆಲ ದಂಡದ ರಶೀದಿಗಳಲ್ಲಿ ಆದಾಯ ತೆರಿಗೆ ಕೋಟ ಅಂತ ನಮೂದಾಗ್ಬಿಟ್ಟಿತ್ತು. ಇನ್ನೂ ಕೆಲ ರಶೀದಿಗಳಲ್ಲಿ ಪಾನ್ ಜೋಡಣೆ ವಿಳಂಬ ಶುಲ್ಕ ಅಂತ ನಮೂದಾಗಿತ್ತು. ಎರಡು ರೂಪದಲ್ಲಿ ಪಾವತಿ ಮಾಡಿದಂಥ ಹಣ ಆದಾಯ ತೆರಿಗೆ ಇಲಾಖೆಗೆ ಜಮೆ ಆಯಿತು, ಸರ್ಟಿಫಿಕೇಟಲ್ಲಿ ಅದು ಬಂತು. ಆ ಕಾರಣಕ್ಕೆ ಇಷ್ಟೆಲ್ಲ ಕಾರ್ಡ್ಗಳು ರದ್ದಾದವು.